Koo Koo TV.
ಒಂದು ಊರಿನಲ್ಲಿ ಮೋಹನ ಎಂಬ ಹೆಸರಿನ ಸರಳ ಸೀದಾ ಸಾದಾ ವ್ಯಕ್ತಿ ವಾಸ ಮಾಡುತ್ತಿದ್ದ. ಮೋಹನ್ನ ತಂದೆ ತಾಯಿ ಅವನು ಚಿಕ್ಕವನಿದ್ದಾಗಲೇ ತೀರಿ ಹೋಗಿದ್ರು. ತಂದೆ ತಾಯಿ ತೀರಿ ಹೋದ ನಂತರ ಅವನು ಹೆಚ್ಚಿಗೆ ಯಾರ ಜೊತೆ ಕೂಡ ಮಾತನಾಡ್ತಿರ್ಲಿಲ್ಲ. ಅವನಲ್ಲಿ ಬಂದ ಈ ಬದಲಾವಣೆಯನ್ನ ಊರಿನ ಎಲ್ಲ ಜನ್ರು ಗಮನಿಸ್ತಾ ಇದ್ರು. ಒಂದು ದಿನದ ಮಾತು, ಮೋಹನ್ ತನ್ನ ಬಟ್ಟೆಗಳನ್ನ ಗಂಟು ಮುಟ್ಟೆ ಕಟ್ಟುಕೊಂಡು ಅವನು ಊರಿಂದ ಆಚೆ ಹೋಗ್ತಾ ಇದ್ದ. ಆಗ ಊರಿನ ಮುಖ್ಯಸ್ಥ ಮೋಹನ್ ಹೋಗ್ತಾ ಇರೋದನ್ನ ನೋಡಿ ಅವನನ್ನ ಕೇಳ್ತಾರೆ.
ಏನ್ ವಿಷಯ ಮೋಹನ್, ಈ ಚೀಲ ಹಿಡ್ಕೊಂಡು ಎಲ್ಲಿಗೆ ಹೋಗ್ತಿದ್ಯಾ? ಮುಖ್ಯಸ್ಥರೇ, ಮನೇಲಿರೋಕೆ ಯಾಕೋ ನನಗೆ ಮನ್ಸು ಬರ್ತಾ ಇಲ್ಲ. ಹಾಗ್ಯಾಕಪ್ಪ, ನಿನ್ನ ಮನೇಲಿ ನಿನ್ನ ಬಾಲ್ಯದ ಸವಿ ನೆನಪುಗಳೆಲ್ಲ ಇದೆಯಲ್ಲ. ನೀನು ಮರಿಬೇಡ, ಈ ಮನೆಯಲ್ಲಿ ನಿನ್ನ ತಂದೆ ತಾಯಿ ನೆನಪು ಕೂಡ ಇದೆ ಅಂತ. ಆದ್ರೆ ಶಾರೀರಿಕವಾಗಿ ಅವರಿಲ್ಲ ಅಷ್ಟೇ. ಮುಖ್ಯಸ್ಥರೇ, ಈ ಪ್ರಪಂಚದಲ್ಲಿ ಪ್ರತಿಯೊಬ್ರು ಒಂದಲ್ಲ ಒಂದಿನ ಹೋಗ್ಲೇಬೇಕು. ನೆನ್ಪಿಟ್ಕೊಂಡು ಏನ್ ಮಾಡಕ್ಕಾಗತ್ತೆ? ಹೇಳಕ್ಕೇನೋ ಚೆನ್ನಾಗನ್ಸುತ್ತೆ ಮೋಹನ್, ಆದ್ರೆ ನಿಜ ಏನಂದ್ರೆ ನೀನು ಇತ್ತೀಚೆಗೆ ದೊಡ್ಡ ದೊಡ್ಡ ಮಾತುಗಳನ್ನೇ ಆಡ್ತಿದೀಯ. ಯಾವಾಗ ಒಬ್ಬ ಮನುಷ್ಯ ಈ ಪ್ರಪಂಚನ ನೋಡೋ ದೃಷ್ಟಿ ಬದಲಾಯಿಸ್ತಾನೋ ಆಗ ಅವನು ಇಂಥ ಮಾತುಗಳನ್ನ ಆಡೋದಕ್ಕೆ ಶುರು ಮಾಡ್ತಾನೆ. ಆದ್ರೆ ನೀನು ಎಲ್ಲಿಗೆ ಹೋಗ್ತಿದ್ಯಾ ಮೋಹನ್? ಅದೇನಂದ್ರೆ ಮುಖ್ಯಸ್ಥರೇ, ನಾನು ಇಡೀ ಪ್ರಪಂಚವನ್ನೇ ಸುತ್ತಾಡ್ಬೇಕು. ನನಗೆ ಒಂದೇ ಜಾಗದಲ್ಲಿ ಇರಕ್ಕೆ ಇಷ್ಟ ಆಗಲ್ಲ. ನೀವ್ ಅನ್ಕೋಬಹುದು ಇಡೀ ಪ್ರಪಂಚನೇ ಇವತ್ತಿಂದ ನನ್ನ ಮನೆ ಅಂತ. ನನ್ನ ಆಶೀರ್ವಾದ ನಿನ್ ಮೇಲೆ ಸದಾ ಇರುತ್ತೆ ಮೋಹನ್. ಆದ್ರೆ ಯಾವತ್ತಾದ್ರೂ ನಮ್ಮ ಊರಿನ ಜನರನ್ನ ಭೇಟಿಯಾಗಕ್ ಬರ್ತಾ ಇರೋ. ಒಂದ್ ವೇಳೆ ದೇವರ ಆಶೀರ್ವಾದ ಇದ್ರೆ ನಾನು ಖಂಡಿತ ಊರಿಗೆ ಬರ್ತೀನಿ.
ಇಷ್ಟನ್ನ ಹೇಳಿ ಮೋಹನ್ ಊರಿಂದ ಆಚೆ ಹೋಗ್ತಾನೆ. ತನ್ನ ಊರಿಂದ ತುಂಬಾನೇ ದೂರ ಒಂದು ಕಾಡಿನಲ್ಲಿ ಝೋಪಡಿಯನ್ನ ಕಟ್ಕೊಂಡು ಅವನು ಅಲ್ಲೇ ಇರ್ತಾನೆ. ಒಂದು ದಿನದ ಮಾತು, ಮೋಹನ್ ಕಾಡಿನಲ್ಲಿ ಕಟ್ಟಿಗೆ ಕಡಿಯೋದಕ್ಕೆಂತ ಹೋಗ್ತಾನೆ. ಅವನು ಸಂಜೆ ತನ್ನ ಗುಡಿಸಲಿಗೆ ಬಂದಾಗ ಆಗ ಅವನ ಗುಡಿಸಲು ಮಳೆಯಿಂದ ನೆಂದ್ಹೋಗಿರತ್ತೆ.
ನನಗನ್ಸುತ್ತೆ ಇವಾಗ ಇಲ್ಲಿಂದನೂ ಹೋಗ್ಬೇಕು ಅಂತ. ಮನೆ ಬಿದ್ದಿರೋ ಸೂಚನೆ ಏನಿರ್ಬೇಕು ಅಂದ್ರೆ ದೇವರಿಗೂ ಕೂಡ ಇಷ್ಟ ಇಲ್ಲ ನಾನು ಈ ಕಾಡಲ್ಲಿರೋದು.
ಈ ಮಾತನ್ನ ಹೇಳಿ ಮೋಹನ್ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಬೇರೆ ಊರಿಗೆ ಅವನು ಬಂದು ತಲುಪ್ತಾನೆ. ಮೋಹನ್ ಮುಖದ ಮೇಲಿನ ತೇಜಸ್ಸನ್ನ ನೋಡಿ ಆ ಊರಿನ ಮುಖ್ಯಸ್ಥ ಬಂದು ಮೋಹನ್ ಹತ್ರ ಹೇಳ್ತಾನೆ.
ನಿಮ್ ಮುಖದಲ್ಲಂತೂ ಏನೋ ಒಂದು ಹೊಳಪು ಕಾಣಿಸ್ತಾ ಇದೆ. ನಿಮ್ ಹೆಸರೇನು? ನನ್ನ ಹೆಸರು ಮೋಹನ್ ಅಂತ. ಆದ್ರೆ ನನಗನ್ಸುತ್ತೆ ನೀವು ನನ್ನ ತಪ್ಪಾಗಿ ತಿಳ್ಕೊಂಡಿರ್ಬೇಕು. ನನಗೆ ನಿಮ್ಮ ಮಾತಿನ ಅರ್ಥ ಆಗ್ಲಿಲ್ಲ. ನೀವ್ ಈಗ ತಾನೇ ಹೇಳಿದ್ರೆ ನನ್ನ ಮುಖದಲ್ಲಿ ಏನೋ ಒಂದು ಹೊಳಪು ಕಾಣಿಸ್ತಾ ಇದೆ ಅಂತ. ಆದ್ರೆ ನಾನಂತೂ ಒಬ್ಬ ಸಾಧಾರಣ ಮನುಷ್ಯ. ನಮ್ಮ ಊರಿಗೆ ಬರುವ ಅತಿಥಿಗಳ ಸತ್ಕಾರ ಮಾಡೋದು ನಮ್ಮ ಪರಂಪರೆಯಾಗಿದೆ. ಈಗ ನೀವು ನಮ್ಮ ಊರಿನ ಅತಿಥಿಯಾಗಿದ್ದೀರಾ. ಇವತ್ತಿಂದ ನೀವು ನನ್ನ ಮನೇಲೇ ಇರ್ತೀರಾ. ಇಲ್ಲ, ಈ ಇಡೀ ಪ್ರಪಂಚವೇ ನನ್ನ ಮನೆ. ಅದಕ್ಕೋಸ್ಕರ ನಾನು ನಿಮ್ಮ ಮನೇಲಿ ಉಳ್ಕೊಳಕ್ಕಾಗಲ್ಲ.
ಹೋಗ್ಲಿ, ಕಡೆ ಪಕ್ಷ ನೀವು ಒಂದ್ ರಾತ್ರಿ ಆದ್ರೂ ನಮ್ಮ ಮನೇಲಿ ಉಳ್ಕೋಬೋದಲ್ವಾ? ನಮಗೆ ನಮ್ಮ ಅತಿಥಿಗಳನ್ನ ಸತ್ಕಾರ ಮಾಡೋದಕ್ಕೆ ಅವಕಾಶ ಕೊಡಿ. ಒಂದ್ ವೇಳೆ ನೀವು ಇಷ್ಟೊಂದು ಒತ್ತಾಯ ಮಾಡ್ತಿದ್ದೀರಾ ಅಂದ್ರೆ ಸರಿ, ಹಾಗಾದ್ರೆ ಬನ್ನಿ.
ಮುಖ್ಯಸ್ಥ ಅವನನ್ನ ತನ್ನ ಮನೆಗೆ ಕರ್ಕೊಂಡ್ ಹೋಗ್ತಾನೆ ಮತ್ತೆ ಅವನು ಮೋಹನ್ಗೆ ತುಂಬಾ ಉಪಚಾರ ಮಾಡ್ತಾನೆ. ಹೋಗೋ ವೇಳೆಲಿ ಮೋಹನ್ಗೆ ಮುಖ್ಯಸ್ಥ ತುಂಬಾ ಲಡ್ಡುಗಳನ್ನ ಕೊಟ್ಟು ಕಳಿಸ್ತಾನೆ.
ಹೋಗ್ತಾ ದಾರಿಯಲ್ಲಿ ನಿಮ್ಗೇನಾದ್ರೂ ಹಸ್ವಾದ್ರೆ ಈ ಲಾಡುಗಳನ್ನ ತಿಂದ್ಬಿಡಿ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ಮುಖ್ಯಸ್ಥರೇ.
ಈ ಮಾತನ್ನ ಹೇಳಿ ಮೋಹನ್ ಅಲ್ಲಿಂದ ಹೊರಟೋಗ್ತಾನೆ. ಮೋಹನ್ ತುಂಬಾ ಹೊತ್ತು ಕಾಲ್ನಡಿಗೆಯಲ್ಲಿ ಹೋಗ್ತಾ ಇರ್ತಾನೆ. ಹಾಗೆ ಹೋಗ್ತಾ ಇದ್ದಾಗ ಮೋಹನ್ ಬೇರೆ ಒಂದು ಊರನ್ನ ತಲುಪ್ತಾನೆ. ಆ ಊರಲ್ಲಿ ಅವನು ಒಬ್ಬ ವಯಸ್ಸಾದ ವ್ಯಕ್ತಿಯನ್ನ ನೋಡ್ತಾನೆ. ಆ ವ್ಯಕ್ತಿಯ ತಲೆಯಿಂದ ರಕ್ತ ಸುರಿತಾ ಇರತ್ತೆ.
ಏನಾಯ್ತು? ಯಾಕೆ ನಿಮ್ ತಲೆಯಿಂದ ರಕ್ತ ಬರ್ತಾ ಇದೆ? ನೀವು ಹುಷಾರಾಗಿದ್ದೀರಾ ತಾನೆ? ನೀನ್ ಯಾರಪ್ಪ ಮಗನೇ? ಈ ಊರ್ನವ್ನಲ್ಲ ಅನ್ಸುತ್ತೆ. ಹಾ ತಾತ, ನಾನು ಈ ಊರ್ನವ್ನಲ್ಲ. ಆದ್ರೆ ನಿಮ್ ತಲೆಯಿಂದ ಹೇಗ್ ರಕ್ತ ಬರ್ತಿದೆ ಅಂತ ನೀವು ಹೇಳಲೇ ಇಲ್ಲ. ನಾನು 3 ದಿನದಿಂದ ಏನು ತಿಂದಿಲ್ಲ ಮಗನೇ. ಹಸುವಿಂದ ನನ್ನ ದೇಹ ಎಷ್ಟು ಹಾಳಾಗಿದೆ ಅಂದ್ರೆ ನನ್ನಿಂದ ಏನು ಕೂಡ ಮಾತಾಡೋಕ್ಕೂ ಆಗ್ತಿಲ್ಲ. ನನ್ನ ಹತ್ರ ಕೇವಲ ಈ ಲಾಡುಗಳು ಇದೆ ತಾತ, ಇದನ್ ನೀವು ತಿನ್ನಿ. ಮತ್ತೆ ಪೂರ್ತಿಯಾಗಿ ಇದನ್ ತಿಂದು ನೀವು ನಿಮ್ ಹೊಟ್ಟೆ ತುಂಬಿಸ್ಕೊಳ್ಳಿ. ನನಗ್ ತಿನ್ನೋದಕ್ಕಾಗಲ್ಲ. ಯಾಕೆ ತಿನ್ನೋಕ್ಕಾಗಲ್ಲ? ಒಂದ್ ವೇಳೆ ನಾನೇನಾದ್ರೂ ನೀನ್ ಕೊಟ್ಟ ಲಡ್ಡು ತಿಂದ್ರೆ ಆಗ ಚೌಧರಿ ಕಡೆಯವರು ನಿನ್ನ ಚೆನ್ನಾಗಿ ಹೊಡೆದು ಬಿಡ್ತಾರೆ. ಮತ್ತೆ ನನ್ನಿಂದಾಗಿ ನೀನ್ ಸುಮ್ನೆ ಒದೆ ತಿನ್ನೋದು ನನಗಿಷ್ಟ ಆಗಲ್ಲ, ನೋಡೋಕ್ಕೂ ಆಗಲ್ಲ. ಅವ್ರು ನನ್ನೇನು ಮಾಡಕ್ಕಾಗಲ್ಲ. ನೀವು ಚಿಂತೆ ಬಿಟ್ಟು ಸುಮ್ನೆ ನಿಮ್ ಹೊಟ್ಟೆ ತುಂಬಿಸ್ಕೊಳ್ಳಿ. ನೀವೀಗ ತಿಂದಿಲ್ಲ ಅಂದ್ರೆ ನಿಮ್ಮ ಆರೋಗ್ಯ ಇನ್ನೂ ಹಾಳಾಗುತ್ತೆ. ನಿನಗೆ ತುಂಬಾ ತುಂಬಾ ಧನ್ಯವಾದ ಮಗನೇ. ಇಲ್ಲಾಂದ್ರೆ 3 ದಿನಗಳಿಂದ ಈ ಊರ್ನವ್ರ ಹತ್ರ ಊಟ ಕೇಳ್ತಾನೆ ಇದ್ದೀನಿ, ಆದ್ರೆ ಯಾರು ಕೂಡ ಒಂದು ಪೀಸ್ ರೋಟಿ ಕೂಡ ಕೊಡ್ಲಿಲ್ಲ. ಈಗ ನೀವು ನನಗೆ ಹೇಳಿ, ನಿಮ್ ತಲೆಯಿಂದ ಯಾಕೆ ರಕ್ತ ಬರ್ತಾ ಇದೆ ಅಂತ. ನಮ್ಮ ಊರಲ್ಲಿ ಒಬ್ಬ ಕ್ರೂರ ಸ್ವಭಾವದ ಜಮೀನ್ದಾರ ಇದ್ದಾನೆ. ಅವನು ಅಮಾಯಕ ಜನರ ಜಮೀನ್ಗಳನ್ನ ಬಲವಂತವಾಗಿ ತನ್ನ ವಶಕ್ಕೆ ತಗೊಳ್ತಾನೆ. ಒಂದ್ ವೇಳೆ ಯಾರೇ ಅವನ ವಿರುದ್ಧ ಮಾತಾಡಿದ್ರು ಅವ್ರುಗಳನ್ನ ಹೊಡೆದು ಬಡ್ದು ಮೂಳೆಗಳನ್ನ ಮುರಿದಾಕ್ತಾನೆ. ಮತ್ತೆ ಊರಲ್ಲಿ ಡಂಗುರ ಸಾರಿಸಿ ಹೇಳ್ತಾನೆ, ಯಾರೂ ಅವನ್ಗೆ ರೇಷನ್ ಕೂಡ ಕೊಡ್ಬಾರ್ದು ಅಂತ. ನಾನು ಕೂಡ ಅದೇ ತಪ್ಪು ಮಾಡ್ಬಿಟ್ಟೆ, ಮತ್ ನಂಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತು. ನೀವು ಯಾವುದೇ ತಪ್ಪು ಮಾಡಿಲ್ಲ ತಾತ. ನಿಮ್ ಮನ್ಸಿಗೆ ಯಾವ್ದು ಸರಿ ಅನ್ಸುತ್ತೋ ನೀವು ಅದನ್ನೇ ಮಾಡಿದ್ದೀರಾ. ಮತ್ತೆ ನಮ್ಮ ಮನ್ಸು ಯಾವತ್ತೂ ಸುಳ್ಳು ಹೇಳಲ್ಲ. ನೀನು ಒಳ್ಳೆ ಸ್ವಭಾವದ ಮನುಷ್ಯನ್ ತರ ಕಾಣಿಸ್ತಾ ಇದೀಯಾ. ವಿಷಯ ಏನು ಅಂದ್ರೆ, ನಿನ್ನಂತ ಯುವಕರ ಅವಶ್ಯಕತೆ ಈ ಊರಲ್ಲಿ ತುಂಬಾನೇ ಅವಶ್ಯಕತೆ ಇದೆ. ಯಾಕಂದ್ರೆ ಊರಿನ ಜಮೀನ್ದಾರ ಚೌಧರಿ ಊರಲ್ಲಿರೋ ಎಲ್ಲಾ ನವಯುವಕರ ಮನಸ್ಸುಗಳನ್ನ ಹಾಳು ಮಾಡ್ತಾ ಇದ್ದಾನೆ. ಅವನವ್ರನ್ನ ಜೂಜಾಡಕ್ ಹೇಳ್ತಾನೆ, ಕಳ್ತನ ಮಾಡಕ್ ಹೇಳ್ತಾನೆ. ಊರಿನ ಎಷ್ಟೋ ಜನ ನವಯುವಕರು ತನ್ನ ತಂದೆ ತಾಯಿಯ ಮಾತುಗಳನ್ನು ಕೂಡ ಕೇಳ್ತಾ ಇಲ್ಲ. ನೀವು ಚಿಂತೆ ಮಾಡ್ಬೇಡಿ ತಾತ, ಅವ್ರನ್ನೆಲ್ಲ ಸರಿ ಮಾಡೋದಕ್ಕೆ ನಾನು ಪೂರ್ತಿ ಪ್ರಯತ್ನ ಪಡ್ತೀನಿ.
ಮೋಹನ್ ಈ ಮಾತನ್ನ ಹೇಳ್ತಾ ಇದ್ದ ಹಾಗೆ ಚೌಧರಿಯ ಕೆಲವು ಗೂಂಡಾಗಳು ಅಲ್ಲಿಗೆ ಬಂದು ತಲುಪ್ತಾರೆ. ಮತ್ತೆ ಆ ವಯಸ್ಸಾದ ವ್ಯಕ್ತಿಯ ಕೈಯಲ್ಲಿ ಲಡ್ಡೂನ ನೋಡಿ ಕೋಪದಿಂದ ಕೆಂಡಾಮಂಡಲ ಆಗ್ಬಿಡ್ತಾರೆ. ಆ ವ್ಯಕ್ತಿಗಳಲ್ಲಿ ಒಬ್ಬ ವ್ಯಕ್ತಿ ಬಲ್ಲಿ, ಅವನು ಜಮೀನ್ದಾರನ ಖಾಸಾ ವ್ಯಕ್ತಿಯಾಗಿದ್ದ.
ಅವನು ಕೋಪದಿಂದ ಮೋಹನನ್ನ ನೋಡಿ ಹೇಳ್ತಾನೆ.
ಈ ಮುದ್ಕಂಗೆ ಯಾರ್ ಲಾಡ್ ಕೊಟ್ಟಿದ್ದು? ನಾನೇ ಇವ್ರಿಗೆ ಲಾಡ್ ಕೊಟ್ಟಿದ್ದು. ಅಲ್ಲ, ನೀವ್ ಹೇಗ್ ಮಾತಾಡ್ಬೇಕು ಅಂತ ಒಂಚೂರು ಕಲ್ತಿಲ್ವಾ? ವಯಸ್ಸಲ್ಲಿ ಇವರು ನಿಮ್ಗಿಂತ ಎಷ್ಟು ದೊಡ್ಡವರು, ನಿಮ್ಮ ತಂದೆ ಸಮಾನರು ಇವರು. ನಿಮ್ಗೆ ಇವ್ರ ಹತ್ರ ಈ ರೀತಿ ಮಾತಾಡೋದಕ್ಕೆ ಒಂಚೂರು ನಾಚಿಕೆ ಆಗ್ತಿಲ್ವಾ? ನಾಚಿಕೆ ಎಲ್ಲ ಊರಿಂದ ಆಚೆಗೆ. ಈ ಗಾದೆ ಮಾತನ್ನ ಕೇಳಿಲ್ವಾ ನೀನು? ಇಲ್ಲ. ನಾನೇನ್ ಕೇಳಿದ್ದೀನಿ ಅಂದ್ರೆ ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ ಅಂತ. ನಾನ್ ಕೇವಲ ಒಳ್ಳೇದನ್ನೇ ನೋಡ್ತೀನಿ, ಒಳ್ಳೇದನ್ನೇ ಮಾಡ್ತೀನಿ. ಅದಕ್ಕೆ ಕೆಟ್ಟದೇನು ಅಂತ ನಾನಿವತ್ತು ನಿನ್ಗೆ ತೋರಿಸ್ತೀನಿ.
ಈ ಮಾತನ್ನ ಹೇಳಿ ಬಲ್ಲಿ ಜೋರಾಗಿ ಮೋಹನ್ನ ಕಪಾಳಕ್ಕೆ ಒಂದು ಹೊಡಿತಾನೆ. ಏಟ್ ತಿಂದು ಮೋಹನ್ ನಗ್ತಾನೆ ಇರ್ತಾನೆ. ಬಲ್ಲಿ ಮತ್ತೆ ಇನ್ನೊಂದ್ ಕಪಾಳಕ್ಕೆ ಜೋರಾಗ್ ಹೊಡಿತಾನೆ. ಎರಡ್ನೇ ಸಲ ಏಟ್ ತಿಂದು ಕೂಡ ಮೋಹನ್ ನಗ್ತಾನೆ ಇರ್ತಾನೆ. ಮೋಹನ್ ನಗ್ತಾನೇ ಇರ್ತಾನೆ. ಬಲ್ಲಿ ಕೋಪ ಮಾಡ್ಕೊಂಡು ಮೋಹನ್ ಕಪಾಳಕ್ಕೆ ಹೊಡಿತಾನೆ ಇರ್ತಾನೆ.
ಅಲ್ಲಪ್ಪ, ನೀನ್ ಯಾವ ಮಣ್ಣಿನವನು? ನಿನ್ನ ಕಪಾಳಕ್ಕೆ ಇಷ್ಟೊಂದು ಹೊಡೆದ್ರು ಕೂಡ ಸುಮ್ನೆ ನಿಂತ್ಕೊಂಡು ನಗ್ತಾನೆ ನಿಂತಿದ್ಯಲ್ಲ, ನಿನ್ ಕೋಪನೇ ಬರಲ್ವಾ? ಈ ಊರಿಗೆ ಬಂದು ನಾನು ಕಪಾಳಕ್ಕೆ ಹೊಡ್ಸ್ಕೊಂಡಿದ್ದೀನಿ ಅಂದ್ರೆ ಇದ್ರ ಹಿಂದೆ ನಾನು ಯಾವ ಊರಿಗೆ ಹೋಗಿದ್ನೋ ಈ ಲಾಡು ನನಗೆ ಅಲ್ಲೇ ತಿನ್ನಕ್ ಸಿಕ್ಕಿದ್ದು. ಹಿಂಸೆಗೆ ಉತ್ತರ ಹಿಂಸೆನೇ ಆಗಿರಲ್ಲ, ಮತ್ತೆ ಅಹಿಂಸೆ ಯಾವಾಗ್ಲೂ ಹಿಂಸೆಯ ಮುಂದೆ ಗೆಲ್ಲುತ್ತೆ.
ಮೋಹನ್ ಆಡಿದ ಮಾತಿಂದ ಬಲ್ಲಿ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೋ ಅವ್ರೆಲ್ರೂ ಅಲ್ಲಿಂದ ಹೊರಟೋಗ್ತಾರೆ. ಮತ್ತೆ ವಯಸ್ಸಾದ ವ್ಯಕ್ತಿ ತನ್ನ ಜೊತೆ ಮೋಹನ್ನ ತನ್ ಮನೆಗ್ ಕರ್ಕೊಂಡ್ ಬರ್ತಾನೆ.
ನೀವು ಮನೇಲಿ ಒಬ್ಬರೇ ಇರ್ತೀರಾ ತಾತ? ಹಾ ಮಗ್ನೆ, ಆದ್ರೆ ಮುಂಚೆಯಿಂದ ನಾನೇನೋ ಒಬ್ನೇ ಇರ್ತಿರ್ಲಿಲ್ಲ. ಸ್ವಲ್ಪ ವರ್ಷಗಳ ಹಿಂದೆ ನನ್ನ ಹೆಂಡತಿ ಕೂಡ ನನ್ನ ಜೊತೆಲೇ ಇರ್ತಾ ಇದ್ಲು. ಆದ್ರೆ ಅವಳು ತೀರ್ಕೊಂಡ್ಲು. ಅವಳು ಹೋದ್ಮೇಲೆ ನನ್ನ ಒಬ್ಬನೇ ಮಗ ನನಗೆ ಬೆನ್ನೆಲುಬಾಗಿದ್ದ. ಆದ್ರೆ ಸ್ವಲ್ಪ ಸಮಯದ ಹಿಂದೆ ಅವನು ಕೂಡ ಸಿಟಿಗೆ ಹೋಗಿ ಅಲ್ಲಿನ ಜೀವನ ಶೈಲಿಯಲ್ಲಿ ಮುಳುಗ್ಬಿಟ್ಟ. ಇವತ್ತಿಂದ ನಾನೇ ನಿಮ್ಮ ಮಗ ಅಂತ ಅನ್ಕೊಳ್ಳಿ. ಆದ್ರೆ ನನಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ ಮಗ್ನೆ. ಆ ಬಲ್ಲಿ ನಿನ್ ಕಪಾಳಕ್ಕೆ ಅಷ್ಟೊಂದು ಹೊಡೆದ. ನೀನ್ ಮನ್ಸ್ ಮಾಡಿದ್ರೆ ಅವನಿಗೆ ತಿರುಗಿಸ್ ಹೊಡಿಬೋದಾಗಿತ್ತು. ಆದ್ರೆ ನೀನ್ ಯಾಕೆ ಅವನ ಮೇಲೆ ಕೈ ಮಾಡ್ಲಿಲ್ಲ? ಒಂದ್ ವೇಳೆ ನಾನು ಅವನ ಜೊತೆ ಹೊಡೆದಾಡಿದ್ರೆ ಆಗ ಅವನಿಗೆ ಇನ್ನೂ ಕೋಪ ಜಾಸ್ತಿ ಬರ್ತಾ ಇತ್ತು. ಮತ್ತೆ ಕೋಪ ಅನ್ನೋದು ಮನುಷ್ಯನ ಅತಿ ದೊಡ್ಡ ಶತ್ರು ತಾತ. ಕೋಪ ಮನುಷ್ಯರಲ್ಲಿ ವೈರತ್ವ ಹುಟ್ಟಾಕುತ್ತೆ, ಮತ್ತೆ ಮನುಷ್ಯ ಪ್ರಾಣಿ ತರ ಆಡಕ್ ಶುರು ಮಾಡ್ತಾನೆ. ನೀವೇ ನೋಡಿದ್ರಲ್ಲ, ನಾನು ಅವನ ಮೇಲೆ ಕೈ ಎದ್ದೇ ಇದ್ದಾಗ ಅವನೇನು ಹೇಳ್ದೆ ಸುಮ್ನೆ ಅಲ್ಲಿಂದ ಹೋಗ್ಬಿಟ್ಟ. ನೀವು ಅವನನ್ನ ಅಲ್ಲಿಂದ ಹೋಗೋದನ್ನೇ ನೋಡಿದೀರಾ. ಆದ್ರೆ ಅವ್ನು ಹೋಗ್ಬೇಕಾದ್ರೆ ನಾನು ಅವನ ಮುಖದಲ್ಲಿ ಪರಿವರ್ತನೆ ಆಗಿರೋದನ್ನ ನೋಡ್ದೆ. ಬಹುಶಃ ನೀವು ಅದನ್ನ ನೋಡಿಲ್ಲ ಅನ್ಸುತ್ತೆ. ನೀನ್ ತುಂಬಾ ಜ್ಞಾನಿ ಅಂತ ಅನ್ಸುತ್ತೆ. ನೀನ್ ಮಾತಾಡ್ಬೇಕಾದ್ರೆ ಹೇಗನ್ಸುತ್ತೆ ಅಂದ್ರೆ ಕೇವಲ ನಿನ್ನ ಕೇಳ್ತಾ ಇರ್ಬೇಕು ಅನ್ಸುತ್ತೆ.
ಆ ವ್ಯಕ್ತಿಯ ಮಾತನ್ನ ಕೇಳಿ ಮೋಹನ್ ನಗಕ್ ಶುರು ಮಾಡ್ತಾನೆ. ಆವತ್ತಿಂದ ಮೋಹನ್ ಆ ವ್ಯಕ್ತಿಯ ಜೊತೆಲೇ ಅಲ್ಲೇ ವಾಸ ಮಾಡ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಮೋಹನ್ ಒಂದು ಕಂದಕದತ್ರ ಹೋಗ್ತಾನೆ. ಅಲ್ನೋಡಿದ್ರೆ ಊರಿನ ಯುವಕರು ಜೂಜಾಡ್ತಾ ಇರ್ತಾರೆ. ಮೋಹನ್ನ ನೋಡಿ ಒಬ್ಬ ಯುವಕ ಮೋಹನ್ಗೆ ಈ ರೀತಿ ಹೇಳ್ತಾನೆ.
ನೀನ್ ಇಲ್ಲಿಗೆ ಯಾಕೆ ಬಂದೆ? ನಿನಗೂ ನಮ್ ಜೊತೆ ಜೂಜಾಡ್ಬೇಕು ಅನ್ಸ್ತಿದ್ಯಾ? ಇಲ್ಲ, ನಾನ್ ನಿಮ್ಗಿಲ್ಲಿ ಏನ್ ಹೇಳಕ್ ಬಂದೆ ಅಂದ್ರೆ ಜೂಜಾಡೋದು ಒಳ್ಳೇದಲ್ಲ ಅಂತ. ಅದು ದೊಡ್ಡ ಕೆಟ್ಟ ಅಭ್ಯಾಸ.
ಆದ್ರೆ ನಾವಿದನ್ನ ಆಡೋದ್ರಿಂದ ನಮ್ಗೆ ತುಂಬಾ ಖುಷಿ ಸಿಗುತ್ತೆ, ಮತ್ತೆ ಹೆಚ್ಚೇನು ಕಷ್ಟಪಡದೆ ನಮ್ಗೆ ಇದರಿಂದ ತುಂಬಾನೇ ಹಣ ಬರುತ್ತೆ. ಹಾಗಿದ್ರೆ ನೀನು ಜೂಜಲ್ಲಿ ಸೋತಾಗ ಆಗೇನಾಗುತ್ತೆ? ಇದ್ರ ಬಗ್ಗೆ ನೀನು ಯೋಚನೆ ಮಾಡಿದೀಯಾ? ಅದಾದ್ಮೇಲೆ ಏನೂ ಆಗಲ್ಲ. ಆಗುತ್ತೆ. ಅದಾದ್ಮೇಲೆ ನಿನ್ನ ಪರಿವಾರದವರು ಹಸಿವಿಂದ ಇರ್ಬೇಕಾಗತ್ತೆ. ನಿಮ್ಮ ತಂದೆ ತಾಯಿ ಚೌಧರಿಯಿಂದ ಸಾಲ ತಗೊಂಡ್ ಬಂದಿರ್ತಾರಲ್ಲ, ಅದೇ ಚೌಧರಿ ಅವ್ರಿಗೆ ಅವಮಾನ ಮಾಡಿ ಅವರಿಂದ ಹೆಚ್ಚಿನ ಬಡ್ಡಿ ವಸೂಲಿ ಮಾಡ್ತಾನೆ. ಮತ್ತೆ ನೀವುಗಳು ವ್ಯವಸಾಯ ಮಾಡೋ ಜಮೀನನ್ನ ಬಲವಂತವಾಗಿ ತನ್ನ ವಶ ಮಾಡ್ಕೊಳ್ತಾನೆ. ಆದ್ರೆ ನೀವು ಅದನ್ನೆಲ್ಲ ನೋಡಿ ಕೂಡ ಕುರುಡ್ರ ತರ ಆಡ್ತೀರಾ. ಯಾಕಂದ್ರೆ ಚೌಧರಿ ನಿಮ್ಗೆ ಜೂಜಿನ ಹುಚ್ಚಿಡ್ಸಿದಾನೆ. ಈ ಜೂಜಾಟ ನಿಮ್ಮೆಲ್ಲರ ಜೀವನದ ದಿಕ್ಕನ್ನ ಬದಲಾಯಿಸ್ತಾ ಇದೆ. ನೀವ್ ಈಗ್ಲೇ ಜೂಜಾಟ ಬಿಟ್ಟು ತುಂಬಾ ಕಷ್ಟಪಟ್ಟು ನಿಮ್ಮ ಜಮೀನಲ್ಲಿ ವ್ಯವಸಾಯ ಮಾಡಕ್ ಶುರು ಮಾಡಿದ್ರೆ ಮತ್ತೆ ನೀವು ನೋಡ್ತಾ ಇರಿ, ಆ ದಿನ ಏನ್ ದೂರ ಇಲ್ಲ, ನೀವು ಚೌಧರಿಗಿಂತ ತುಂಬಾ ಶ್ರೀಮಂತರಾಗ್ತೀರಾ. ಇದಂತೂ ನಾವು ಯೋಚನೆ ಮಾಡೇ ಇರ್ಲಿಲ್ಲ. ನಾವು ನಿಮಗ್ ಮಾತು ಕೊಡ್ತೀವಿ, ಇನ್ಮೇಲೆ ನಾವು ಯಾವತ್ತೂ ಈ ಜೂಜಾಡಲ್ಲ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದ, ನೀವು ನಮ್ಗೆ ಸರಿಯಾದ ದಾರಿ ತೋರಿಸಿದ್ರಿ.
ಅದಾದ ನಂತರ ಊರಲ್ಲಿ ಜೂಜಾಡೋದು ನಿಂತ್ಹೋಗತ್ತೆ. ಊರಿನ ಜನರೆಲ್ಲ ಬದಲಾಗ್ತಾ ಇರೋದನ್ನ ನೋಡಿ ಚೌಧರಿಗಂತೂ ತುಂಬಾನೇ ಆತಂಕ ಆಗ್ಬಿಡತ್ತೆ. ಅವನು ಕೋಪ ಮಾಡ್ಕೊಂಡು ಬಲ್ಲಿಗೆ ಹೇಳ್ತಾನೆ.
ಇದೆಲ್ಲ ಏನಾಗ್ತಿದೆ ಬಲ್ಲಿ? ಊರಿನೆಲ್ಲ ಜನರು ಬದ್ಲಾಗ್ಬಿಟ್ರೆ ನನ್ ದಂಧೆ ಬಂದಾಗ್ಬಿಡುತ್ತೆ. ನನಗ್ ಗೊತ್ತಿದೆ ಇದೆಲ್ಲ ಯಾರು ಮಾಡ್ತಾ ಇದಾರೆ ಅಂತ. ಯಾರು? ನನ್ಗೆ ಅವನ ಬಗ್ಗೆ ಹೇಳು. ಅವನ ಹೆಸರು ಮೋಹನ್ ಅಂತ. ಅವನು ಈ ಊರಿನವನಲ್ಲ, ಯಾವ ಊರಿಂದ ಬಂದಿದ್ದಾನೋ ಅದು ಕೂಡ ಗೊತ್ತಿಲ್ಲ. ಮತ್ತೆ ಅದೇ ವಯಸ್ಸಾದ ವ್ಯಕ್ತಿ ಮನೇಲೇ ಇದ್ದಾನೆ. ನೀವು ಮುಂಚೆ ಹೊಡೆದು ಆಚೆ ಓಡಿಸಿದ್ರಲ್ಲ, ಆ ವ್ಯಕ್ತಿನೇ. ಎಲ್ಲ ಗೊತ್ತಿದೆ ಅಂದ್ಮೇಲೆ ನೀನ್ ಯಾಕೆ ಅಲ್ಲಿಗೆ ಹೋಗಿ ಅವನ ಬುದ್ಧಿ ಕಲ್ಸಲ್ಲ? ನಿಮ್ಗೇನ್ ಅನ್ಸುತ್ತೆ ಚೌಧರಿ ಸಾಹೇಬ್ರೆ, ನಾನು ಅವನಿಗೆ ಹೊಡೆದಿಲ್ಲ ಅಂತನಾ? ಆದ್ರೆ ವಿಚಿತ್ರ ವಿಷಯ ಏನಂದ್ರೆ, ನಾನು ಅವನಿಗೆ ಎಷ್ಟೇ ಹೊಡೆದ್ರು ಕೂಡ ಅಷ್ಟು ಬಾರಿ ಅವನನ್ನ ನಗ್ತಾ ನೋಡ್ತಾ ಇದ್ದ. ಗೊತ್ತಿಲ್ಲ, ಆಮೇಲೆ ಯಾಕೋ ನನ್ನ ಮನ್ಸು ಅವನ ಮೇಲೆ ಬೇಜಾರ್ ಮಾಡ್ಕೊಂತು. ನಿನ್ನ ತಲೆ ಕೆಟ್ಟ ಹೋಗಿದೆ ಅಂತ ಅನ್ಸುತ್ತೆ. ಹೋಗಿ ನಾನು ಹೇಳಿರೋ ವಿಷಯನ ಜನರಿಗೆಲ್ಲ ತಲುಪಿಸ್ಬಿಡು. ಊರಿನ ಯಾವುದೇ ಜನರು ಆ ವಯಸ್ಸಾದ ವ್ಯಕ್ತಿಗೆ ಮತ್ತೆ ಮೋಹನ್ಗೆ ಯಾರಾದ್ರೂ ರೇಷನ್ ಕೊಟ್ರೆ ಅಂತವ್ರಿಗೆ ಚೌಧರಿ ತುಂಬಾ ಚೆನ್ನಾಗಿ ಪಾಠ ಕಲಿಸ್ತಾನೆ ಅಂತ ಹೇಳ್ಬಿಡು. ಮತ್ ನಮ್ಮವ್ರಿಗೆಲ್ಲ ಹೇಳ್ಬಿಡು, ಅವ್ರಿಗೆಲ್ಲ ತೊಂದರೆ ಕೊಡಕ್ಕೆ. ನೋಡ್ತಿರು, ಸ್ವಲ್ಪ ದಿನದಲ್ಲೇ ಅವನು ಊರ್ ಬಿಟ್ಟು ಹೋಗ್ಬಿಡ್ತಾನೆ.
ಚೌದ್ರಿ ಮಾತುಗಳನ್ನ ಕೇಳಿ ಬಲ್ಲಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಅವನು ಅದನ್ನೇ ಮಾಡ್ತಾನೆ, ಚೌದ್ರಿ ಅವನಿಗೆ ಏನು ಮಾಡಕ್ಕೆ ಹೇಳಿರ್ತಾರೋ ಅದನ್ನ. ಆವತ್ತಿಂದ ಮೋಹನ್ ಮತ್ತೆ ಆ ವಯಸ್ಸಾಗಿರೋ ವ್ಯಕ್ತಿಗೆ ರೇಷನ್ ಸಿಗೋದು ನಿಂತ್ಹೋಗತ್ತೆ. ಯಾವ್ದೇ ವ್ಯಕ್ತಿ ಭಯದ ಕಾರಣಕ್ಕೆ ಅವ್ರ್ ಮನೆಯಿಂದ ಅವ್ರಿಗೆ ನೀರ್ ಕೂಡ ಕೊಡ್ತಾ ಇರ್ಲಿಲ್ಲ. ಇದನ್ನೆಲ್ಲ ನೋಡಿ ವಯಸ್ಸಾದ ವ್ಯಕ್ತಿ ಮೋಹನ್ಗೆ ಹೇಳ್ತಾನೆ.
ನನಗೆ ಯಾವ ವಿಷಯದ ಭಯ ಇತ್ತು ಹಾಗೆ ಆಗ್ಬಿಡ್ತು ಮಗನೇ. ನೀನ್ ಇಲ್ಲಿಂದ ಯಾಕೆ ಹೋಗ್ತಾ ಇಲ್ಲ?
ಚಿಂತೆ ಮಾಡ್ಬೇಡಿ ತಾತ, ನಾನು ನೋಡ್ತೀನಿ ಆ ಚೌಧರಿ ಮನ್ಸಲ್ಲಿ ಎಷ್ಟು ವಿಷ ತುಂಬಿದೆ ಅಂತ ನಾನು ನೋಡ್ಬೇಕು. ಆದ್ರೆ ಅವ್ನು ನನಗೇನು ಮಾಡಕ್ಕಾಗಲ್ಲ, ಅದರಿಂದ ಅವನ್ಗೆ ಏನಾದ್ರೂ ಆಗುತ್ತೆ. ಮಗ್ನೆ, ನಿನಗೆ ಚೌಧರಿ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಅವನು ಈ ಊರಲ್ಲೇ ತುಂಬಾ ಕೆಟ್ಟ ವ್ಯಕ್ತಿ. ಅವನ್ ಎಂತ ಕೆಟ್ಟ ವ್ಯಕ್ತಿ ಆದ್ರೂ ಸತ್ಯದ ಮುಂದೆ ತಲೆ ಬಾಗ್ಲೇಬೇಕಾಗತ್ತೆ. ಹಾಗಾಗಿ ಈ ವಿಷಯದಲ್ಲಿ ನಾನು ಸತ್ಯದ ಪರವಾಗೇ ನಿಲ್ತೀನಿ. ಎಲ್ಲಿವರೆಗೂ ಈ ಊರಿನ ಜನರಿಗೆ ತಮ್ಮ ತಪ್ಪಿನ ಅರಿವಾಗಲ್ವೋ ಅಲ್ಲಿವರೆಗೂ ಈ ಊರಿನ ಜನರನ್ನ ನಾನು ತಿತ್ತಾನೆ ಇರ್ತೀನಿ. ಈ ಕೆಲ್ಸದಲ್ಲಿ ಅವನ್ ನನ್ನ ಮೇಲೆ ಎಷ್ಟೇ ಹಾನಿ ಮಾಡಿದ್ರೂ ಕೂಡ ನಾನದನ್ನ ಸಹಿಸ್ಕೋತೀನಿ.
ಮೋಹನ್ ಊರಿನ ಅಮಾಯಕ ಜನಗಳಿಗೆ ಹೇಳೋದನ್ನ ತಪ್ಸೋದಿಲ್ಲ. ಇದನ್ನೆಲ್ಲ ನೋಡಿ ಚೌದ್ರಿ ತನ್ನ ಸ್ಥಿಮಿತನ ಕಳ್ಕೋತಾನೆ. ಮತ್ತೆ ಒಂದಿನ ಅವನು ಕೋಪ ಮಾಡ್ಕೊಂಡು ತನ್ನ ಮನುಷ್ಯರ್ಗೆ ಹೇಳಿ ಮೋಹನ್ನ ಮನೆಗೆ ಕರೆಸ್ಕೋತಾನೆ.
ನಾನ್ ಅನ್ಕೊಂಡಿದ್ದೆ ನನ್ನ ಮುಂದೆ ಯಾರೋ ಋಷಿ ಮುನಿ ಬರ್ತಾರೆ ಅಂತ. ಆದ್ರೆ ನೀನೊಬ್ಬ ನವಯುವಕ, ನಿನಗಿನ್ನು ಆಟ ಆಡುವಂತ ವಯಸ್ಸು. ನನಗೀಗ ಆಟ ಆಡೋ ವಯಸ್ಸಾದ್ರೆ ನಿಮ್ಗೆ ದೇವ್ರ ಮನೇಲಿ ಕುತ್ಕೊಂಡು ದೇವ್ರ ಜಪ ಮಾಡೋ ವಯಸ್ಸು. ಅದನ್ ಬಿಟ್ಟು ಜನರಿಗೆ ಯಾಕೆ ಹಾನಿ ಮಾಡ್ತಾ ಇದ್ದೀರಾ? ನನಗನ್ಸುತ್ತೆ ನಿನಗೆ ಸ್ವಾಮಿ ಆಗೋ ಆಸೆ ಅಂತ. ಈ ಸ್ವಾಮಿಗಳ ಬಿಸ್ನೆಸ್ ಅಲ್ಲಿ ಇನ್ಕಮ್ ಹೆಚ್ಚಾಗೇ ಇರುತ್ತೆ. ಒಂದ್ ವೇಳೆ ನಾನೊಬ್ಬ ಕಳ್ಳ ಸ್ವಾಮಿ ಆಗ್ಬೇಕು ಅಂತಿದ್ರೆ ನಾನು ಇಷ್ಟು ದಿನ ಊಟ ನೀರು ಬಿಡ್ತಿರ್ಲಿಲ್ಲ. ನನ್ನ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಂಡು ಇಲ್ಲಿಂದ ಹೋಗ್ಬಿಡ್ತಿದ್ದೆ. ನನಗೆ ನಿನ್ ಬಗ್ಗೆ ಎಲ್ಲ ಗೊತ್ತಿದೆ. ಏನ್ ಗೊತ್ತಿದೆ ನನ್ ಬಗ್ಗೆ? ಅಷ್ಟಕ್ಕೂ ನೀನ್ ಈ ಊರ್ನವನೇ ಅಲ್ಲ. ಹೌದು, ನಾನು ಈ ಊರ್ನವನೇ ಅಲ್ಲ. ಆದ್ರೆ ನಾನು ಈ ಊರಿಗೆ ಬಂದು ತುಂಬಾನೇ ದಿನಗಳಾಗಿದೆ. ನಿಮ್ಗೊಬ್ಬ ಮಗ ಇದ್ದಿದ್ ವಿಷಯ ನನಗೆ ಗೊತ್ತು. ಅವನು ರೋಡ್ ಆಕ್ಸಿಡೆಂಟಲ್ಲಿ ಸತ್ತೋದ. ನೀನ್ ಆ ಆಕ್ಸಿಡೆಂಟಿಂದ ಸ್ವಲ್ಪ ಕಲಿಬೇಕಾಗಿತ್ತು. ನೋಡು, ನೀನ್ ಈ ಊರಿನ ಜನರಿಗೆಲ್ಲ ಅನ್ಯಾಯ ಮಾಡ್ತಾ ಬರ್ತಿದ್ಯಾ. ಹೀಗಾಗದೇ ಇರ್ಲಿ. ಒಂದ್ ವೇಳೆ ನಿನ್ ಮೇಲೆ ಯಾವ್ದಾದ್ರೂ ಟ್ರಕ್ ಹತ್ತಿಸ್ಕೊಂಡು ಹೋದ್ರೆ ನೀನ್ ಸಂಪಾದಿಸಿರೋ ಎಲ್ಲ ಆಸ್ತಿ ಇದೇ ಊರಲ್ಲೇ ಬಿದ್ದಿರುತ್ತೆ. ನೀನು ನಿನ್ ಜೊತೆ ಒಂದು ಪೈಸೆ ಕೂಡ ತಗೊಂಡು ಹೋಗಕ್ಕಾಗಲ್ಲ. ಮತ್ತಿದೆಲ್ಲ ಯಾರಿಗೋಸ್ಕರ? ಕೊನೆಗೆ ನೀನ್ ಹೋಗ್ಬೇಕಾಗಿರೋದು ದೇವ್ರ ಹತ್ರನೇ. ಸ್ವಲ್ಪ ಯೋಚನೆ ಮಾಡು ಚೌಧರಿ. ತೀರ್ ಹೋಗಿರೋ ನಿನ್ನ ಮಗಂಗೋಸ್ಕರ ಊರಿನ ಜನರಿಗೆಲ್ಲ ಬೇಜಾರಾಗ್ಬೇಕಾಗಿತ್ತು. ಅದ್ರ ಬದ್ಲಾಗಿ ಜನ ಬೈಕೊಂಡು ಓಡಾಡ್ತಾ ಇದಾರೆ. ಅದು ನಿನ್ನ ಸ್ವಭಾವದಿಂದ. ಒಂದ್ ವೇಳೆ ಏನಾದ್ರೂ ಮಾಡ್ಲೇಬೇಕಂದ್ರೆ ಒಳ್ಳೆ ಕೆಲ್ಸಗಳನ್ನ ಮಾಡು, ಆಗ ಜನ ನಿನಗೆ ಹಾರೈಸ್ತಾರೆ. ಅದ್ರ ಬದ್ಲಾಗಿ ಕೆಟ್ಟ ಕೆಲ್ಸ ಮಾಡಿದ್ರೆ ಮುಂದೊಂದಿನ ಜನ ನಿನ್ನ ಹೆಸರೇಳಕ್ಕೂ ಅಸಹ್ಯ ಪಡ್ತಾರೆ.
ಮೋಹನ್ನ ಮಾತ್ ಕೇಳಿ ಚೌದ್ರಿ ಮನ್ಸಿನ್ ಮೇಲೆ ಏನ್ ಪರಿಣಾಮ ಬೀರುತ್ತೋ ಗೊತ್ತಿಲ್ಲ. ಚೌದ್ರಿ ಬದ್ಲಾಗ್ಬಿಡ್ತಾರೆ. ಚೌದ್ರಿ ಮೋಹನ್ಗೆ ಹೇಳ್ತಾರೆ.
ನನ್ನ ಕ್ಷಮಿಸ್ಬಿಡು ಮಗನೇ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಇಲ್ಲಿವರೆಗೂ ನಾನು ಎಷ್ಟು ಜಮೀನುಗಳನ್ನ ಜಪ್ತಿ ಮಾಡಿದೀನೋ ಆ ಎಲ್ಲ ಜಮೀನುಗಳನ್ನ ವಾಪಸ್ ಕೊಡ್ತೀನಿ. ಮತ್ತೆ ಇವತ್ತಿಂದ ನಾನು ದೇವ್ರ ಜಪ ಮಾಡಕ್ ಶುರು ಮಾಡ್ತೀನಿ. ಇವತ್ತಿಂದ ನೀನು ನಮ್ಮನೇಲೇ ಇರಬೇಕು. ಇಲ್ಲ ಚೌಧರಿ ಸಾಹೇಬ್ರೆ, ನಾನೀಗ ಹೋಗುವಂತ ಸಮಯ ಬಂದಿದೆ. ನನ್ನ ಜೀವನದ ಗುರಿ ಈಗ ನನಗೆ ಅರ್ಥ ಆಗಿದೆ. ಈಗ ನಾನು ಬೇರೆ ಊರುಗಳಿಗೆ ಹೋಗಿ ಜನರನ್ನ ಉದ್ಧಾರ ಮಾಡೋ ಕೆಲಸ ಮಾಡ್ತೀನಿ. ದೇವ್ರು ನಿನಗೆ ಈ ಕೆಲಸ ಮಾಡೋದಕ್ಕೆ ಸಹಾಯ ಮಾಡ್ತಾನೆ. ನಿನಗೆ ಗೊತ್ತಿದ್ಯಾ, ನಿನಗೆ ಸಿಕ್ಕಿರುವಂತ ಈ ಗುಣ ದೇವರ ವರ ಅಂತಾನೆ ಹೇಳ್ಬೋದು. ಹೇಗಂದ್ರೆ ಈಶ್ವರ ಬುದ್ಧಂಗೆ ವರ ಕೊಟ್ಟ ಹಾಗೆ. ಮತ್ತೆ ನೀನು ಕೂಡ ಈಗ ಅವರ ಮಾರ್ಗದಲ್ಲೇ ನಡೀತಾ ಇದೀಯಾ. ನೀನು ಖಂಡಿತ ಸಫಲನಾಗ್ತೀಯ.
ಚೌದ್ರಿಯ ಮಾತುಗಳನ್ನ ಕೇಳಿ ಮೋಹನ್ ಮುಗುಳ್ನಗ್ತಾ ಆ ಊರನ್ನ ಬಿಟ್ಟು ಹೊರಟೋಗ್ತಾನೆ. ಬಹುಶಃ ಚೌದ್ರಿ ಸರಿಯಾಗೇ ಹೇಳಿದ್ರು, ಇವ್ನಿಗೆ ವರಾನೇ ಸಿಕ್ಕಿದೆ. ಯಾವ ರೀತಿ ಅಂದ್ರೆ ಬುದ್ಧನಿಗೆ ಸಿಕ್ಕದ ಹಾಗೆ.
Koo Koo TV.